ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata Indica D L G ಅಂತೇಳಿ ಒಂದು car ಸೇಲಿಗೆ ಬಂದ ವೀಕ್ಷಕರೇ. ಒಂದು ಎರಡು ಸಾವಿರದ ಎಂಟರ ಮಾಡಲು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಈ ಗಾಡಿನ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದಾದ್ರೂ ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವೀಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು tata indica ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
Tata
Sir, Tata Indica D L G.
D L ಜಿನಾ?
ಹೌದು.
ಓಕೆ, ಯಾವ್ದು ಮಾಡಲು?
ಟೂ ತೌಸಂಡ್ ಏಯ್ಟ್ ಮಾಡಲ್ಲು.
ಹಾಂ.
ಐದನೇ ಓನರ್ ಗಾಡಿ.
ಓಕೆ.
ಗಾಡಿ ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಎಫ್ ಸಿ ಇದೆ.
ಓಕೆ.
ಟೂ ತೌಸಂಡ್ ಟ್ವೆಂಟಿ ನೈನ್ವರೆಗೂ.
ಓಕೆ.
ಇನ್ಶೂರೆನ್ಸು ಇನ್ನೂ ಒಂದು ತ್ರೀ ಮಂತ್ಸು, ಮೂರು ತಿಂಗಳು ಇನ್ಶೂರೆನ್ಸ್ ಇದೆ.
ಹ್ಞೂ.
A C, power steering power steering, power window.
ಹ್ಞೂ.
ಗಾಡಿ ಬಂದು ಐದನೇ ಓನರು.
ಓಕೆ.
ನಾಲ್ಕು ಹೊಸ ಟೈರ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸು, ಬಿಲ್ ಸಮೇತ ಇದೆ ಟೈರ್ಗಳು.
ಓಕೆ.
ಯಾವುದೇ ರಸ್ಟು ಡೆಂಟು ಆ ಥರ ಎಲ್ಲ ಏನಿಲ್ಲ.
ಹ್ಞೂ.
ಬರೀ ಬಾನೆಟ್ ಮೇಲೆ ಒಂದು ಚೂರೇ ಚೂರು ಇದಾಗಿದೆ, ಒಂಥರ ಪೇಂಟು ಇದಾಗಿರೋ ಥರ ಸಣ್ಣದು, ಅದು ಮೈನರು, ಮೇಜರ್ ಏನಲ್ಲ.
ಹ್ಞೂ.
ಬಾನೆಟ್ ಮೇಲೆ ಒಂದು ಚೂರೇ ಚೂರು ಅದು ವೈಟ್ ಕಲರ್ ಆಗಿಬಿಟ್ಟಿದೆ. ಅದೊಂದು ಬಿಟ್ಟರೆ ಗಾಡೀಲಿ ಯಾವುದೇ ಕಡೆ ಬೇರೆ ಪೇಂಟ್ ಪ್ರಾಬ್ಲಮ್ ಆಗಲಿ, ಡಲ್ ಆಗಿರೋ ಥರ ಅದೆಲ್ಲ ಏನಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಓಕೆ, ಎಷ್ಟು ಓಡಿದೆ ಗಾಡಿದು?
ಸರ್, ಗಾಡಿ ಒಂದು ಲಕ್ಷ ಚಿಲ್ಲರೆ ಓಡಿದೆ ಸರ್.
ಡೀಸೆಲಾ ಪೆಟ್ರೋಲಾ?
Sir, diesel variant.
Okay.
ಹ್ಞೂ.
ಓಕೆ, ಗಾಡಿ ಏನೇನು ಕಂಡೀಷನ್ ಆಗಿದೆ ಅಂತ ಹೇಳ್ತಿದ್ರಲ್ಲ?
ಸರ್, ಗಾಡಿ ಭಾಳ ಕಂಡೀಷನಲ್ಲಿದೆ.
ಹ್ಞೂ ಹ್ಞೂ.
ಹ್ಞೂ, ಬಂದು ಗಾಡಿ ನೋಡೋರು indicaನೇ ಬೇಕು ಅನ್ನೋರಿಗೆ ಗಾಡಿ ತುಂಬ ಚೆನ್ನಾಗಿದೆ.
ಹ್ಞೂ, ಅದು ಒರಿಜಿನಲ್ ಪೇಂಟ್ ಆಗಿದೆ ಹಂಗಾರೆ?
ಹ್ಞೂ ಸರ್, ಒರಿಜಿನಲ್ ಪೇಂಟ್ ಏನಿಲ್ಲ, ಟಚಪ್ ಆಗಿದೆ.
ಹ್ಞೂ.
ಆದರೆ ಎಲ್ಲೂ ಏನು ಮ್, ಒಂಥರ ಕೆಟ್ಟದಾಗಿ ಏನು ಕೆಲಸ ಆಗಿಲ್ಲ, ನೀಟಾಗಿದೆ ಕೆಲಸ.
ಹ್ಞೂ ಹ್ಞೂ.
ಹ್ಞೂ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಸರ್, ಎಲ್ಲ ಹೊಸದಿರೋದು, ಸೀಟ್ ಕವರು, ಇಂಟೀರಿಯಲ್ಲು.
ಹ್ಞೂ.
ಎ ಸಿ ಕೂಡ ವರ್ಕಿಂಗ್ ಇದೆ. A C, power steering, ಪವರ್ ವಿಂಡೋಗಳೆಲ್ಲ ವರ್ಕಿಂಗ್ ಇದೆ.
ಹ್ಞೂ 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 ಓಕೆ, ಅಂದರೆ ತಗೊಳ್ಳೋರಿಗೆ ಏನು ಖರ್ಚಿಲ್ಲ ಈಗ?
ಸರ್, ತಗೊಳ್ಳೋರ್ಗೆ ಏನು ಖರ್ಚಿಲ್ಲ. ನಾನು ಸಿ ಸಿ ತೆಗೆಸ್ಕೊಡ್ತೀನಿ.
ಹ್ಞೂ.
ಅವ್ರು ತೊಗೊಂಡೋಗ್ಬಿಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಓಡಿಸ್ಕೋಬೇಕು ಅಷ್ಟೇ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ ಸರ್, ಗಾಡಿ Tumakuru ಸಿಟಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಏಯ್ಟಿ ಫೈವ್ ತೌಸಂಡು.
ಹಾಂ.
ಮುಂದೆ ಬಂದರೆ ನೆಗೋಷಿಯಬಲ್ ಆಗುತ್ತೆ ಸರ್.
ಎಷ್ಟಂದರೆ ಮಾಡಲದು?
ಸರ್, ಎರಡು ಸಾವಿರದ ಎಂಟು, ಟೂ ತೌಸಂಡ್ ಏಯ್ಟ್.
ಓಕೆ, ಎರಡು ಸಾವಿರದ ಎಂಟರ ಮಾಡಲು, ಎಂಬತ್ತೈದು ಸಾವಿರ ಹೇಳ್ತಿದ್ದೀರಾ.
ಹೌದು, ಫಿಫ್ತ್ ಓನರ್ ಗಾಡಿ, ಐದನೇ ಓನರ್ ಗಾಡಿ.
ಓಕೆ.
ಇನ್ಶೂರೆನ್ಸ್ ಒಂದು ತ್ರೀ ಮಂತ್ಸ್ ಇದೆ. ಎಫ್ ಸಿ ಇನ್ನೂ ಇಪ್ಪತ್ತೊಂಬತ್ತರವರೆಗೂ ಎಫ್ ಸಿ ಇದೆ.
ಓಕೆ, ಬಂದಾಗ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತಾ?
ಸರ್, ಮುಂದೆ ಬರಲಿ, ನೆಗೋಷಿಯಬಲ್ ಮಾಡೋಣ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹ್ಞೂ ಹೌದು ಸರ್, ಇದೇ ಹಾಕಿರಿ. ಆಮೇಲೆ ಟೈರು, ಬ್ಯಾಟ್ರಿದು ಎಲ್ಲದ್ರದ್ದು ಬಿಲ್ ಇದೆ ಸರ್.
ಹಾಂ ಹಾಂ.
ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇರೋದು.
ಹ್ಞೂ.
ಒಂದು ಚೂರು ಬಟನ್ ಏನೂ ಸೌದೋಗಿಲ್ಲ, ಅಷ್ಟು ಹೊಸದಿದೆ ಟೈರ್ಗಳು ನಾಲ್ಕು.
Okay okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಮತ್ತು ಈ ಗಾಡಿ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಸಂಪರ್ಕಿಸಿ ಅಂತೇಳಿ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರಿಗೆ ಫೋನ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ, ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವೇನು ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸೋದನ್ನೇ. Thank you.